ಲೀನಸ್ ಪೌಲಿಂಗ್ ಅನ್ನುವಂಥ ಹೆಸರು ರಸಾಯನಶಾಸ್ತ್ರದಲ್ಲಿ ಬಹುದೊಡ್ಡ ಹೆಸರು. ಅಣುಬಂಧಗಳ ಮೇಲೆ ಅವ್ರ ಚಿಂತನೆ ಅತ್ಯಂತ ಮಹತ್ವದ ಹೆಜ್ಜೆ ಅದು. ಅವರಿಗೆ ನೊಬೆಲ್ ಪಾರಿತೋಷಕವನ್ನು ತಂದುಕೊಟ್ಟದ್ದು ಈ ವಿಷಯದ ಸಂಶೋಧನೆ. ಕೆಮಿಕಲ್ ಬಾಂಡ್ ಅಂತ ಕರಿತೀವಿ, ಥಿಯರಿ ಆಫ್ ಕೆಮಿಕಲ್ ಬಾಂಡ್ ಅಂತ. ಆತ ಸಂಶೋಧಕನಾಗಿ, ಶಿಕ್ಷಕರನಾಗಿ ಅದೆಷ್ಟು ಜನರಿಗೆ ಸ್ಫೂರ್ತಿ ನೀಡಿದ್ರೋ ತಿಳಿದಪ್ಪ. ಅವರ ಸ್ವಾತಂತ್ರ್ಯ ಪ್ರಿಯತೆ ಅಸಾಧಾರಣವಾದದ್ದು. ವಿಯೆಟ್ನಾಂ ಮೇಲೆ ದಾಳಿಯಾದಾಗ ತೀವ್ರ ಪ್ರತಿಭಟನೆ ಮಾಡಿದವರು ಲೀನಸ್ ಪೌಲಿಂಗ್. ಆಗ ಅಮೆರಿಕದ ಅಧ್ಯಕ್ಷರಾಗಿದ್ದವರು ನಿಕ್ಸನ್. ಭಾಳ ಫೇಮಸ್ ಆಗಿಬಿಟ್ರು. ಟೆಲಿವಿಷನ್ಗೆ ಹೋಗಿ ಹೇಳಿದರು, "Mister President, you are foolish." ಯಾರು ಹೇಳ್ತಾರೆ, ಮೂರ್ಖರಿದ್ದೀರಿ ನೀವು, ಅತ್ಯಂತ ಸಣ್ಣ ದೇಶ ವಿಯೆಟ್ನಾಂ ಮೇಲೆ ಬಾಂಬ್ ಹಾಕ್ತಿದ್ದೀರಿ, ತಪ್ಪು ಮಾಡಿದ್ರು ನೀವು ಅಂತ ಜಗಳಾಡಿದರು. ಅಷ್ಟೇ ಅಲ್ಲ, ಪ್ರಪಂಚ ಸುತ್ತಿ ಅನೇಕ ನೊಬೆಲ್ ಪ್ರಶಸ್ತಿ ವಿಜೇತರನ್ನ ಸೇರಿಸಿ ಒತ್ತಾಯ ತಂದು ಯುದ್ಧ ನಿಲ್ಲೋದಕ್ಕೆ ಕಾರಣರಾದರು. ಅದಕ್ಕೆ ಎರಡನೇ ನೊಬೆಲ್ ಪ್ರಶಸ್ತಿ ಬಂತು. ಅದು ಶಾಂತಿಗಾಗಿ ಬಂದದ್ದು. ಮೊದಲೇದ್ದು ವಿಜ್ಞಾನಕ್ಕಾಗಿ ಮತ್ತು ಎರಡನೇದು ಶಾಂತಿಗಾಗಿ ಎರಡು ನೊಬೆಲ್ ಪ್ರಶಸ್ತಿ ಪಡೆದು ಜಗಮಾನ್ಯರಾದಂಥವರು ಲೀನಸ್ ಪೌಲಿಂಗ್. ಅವರು 1970ರಲ್ಲಿ ಭಾರತಕ್ಕೆ ಬಂದಿದ್ದರು. ಒಂದು ಅಂತಾರಾಷ್ಟ್ರೀಯ ಕಾರ್ಯಕ್ರಮದ ಉದ್ಘಾಟನೆಗೆ ಅವ್ರು ಬಂದಿದ್ದರು, ಮುಖ್ಯ ಅತಿಥಿಯವರು. ಆ ಕಾರ್ಯಕ್ರಮಕ್ಕೆ ಕಾರ್ಯದರ್ಶಿಯಾಗಿದ್ದವರು ಡಾಕ್ಟರ್ ವಿಕ್ರಮ್ ಸಾರಾಭಾಯಿಯವರು. 2 ದಿವಸ ಮೊದಲೇ ಬಂದಿದ್ದರಲ್ಲ ಪೌಲಿಂಗ್ ಅವರು. ಈ ಸಾರಾಭಾಯಿಯವರು ಅವ್ರನ್ನ ಕರ್ಕೊಂಡು ದಿಲ್ಲಿ, ಚಂಡೀಗರ್ ಅಲ್ಲೆಲ್ಲ ಪ್ರೇಕ್ಷಣೀಯ ಸ್ಥಳಗಳಿಗೆ ಕರ್ಕೊಂಡು ಹೋದರು. ಹಾಗೆ ತಮಗೆ ಅತ್ಯಂತ ಅತ್ಯುತ್ತಮ ಅನಿಸಿದಂಥ ಕೆಲವು ಶಾಲೆಗಳಿಗೂ ಕರ್ಕೊಂಡು ಹೋದರು. ಕಾರ್ಯಕ್ರಮ ಉದ್ಘಾಟನೆ ಸಮಯದಲ್ಲಿ ಸ್ವಾಗತ ಭಾಷಣ ಮಾಡಿದಂಥ ಸಾರಾಭಾಯಿ ಅವರು ತಾವು ಶಾಲೆ ತೋರಿಸಿದ್ರಲ್ಲ ಇವರಿಗೆ, ಅದನ್ನು ಪ್ರಸ್ತಾಪ ಮಾಡಿ, ಸ್ವಾಮಿ, ನೀವು ನಮ್ಮ ದೇಶದ ಕೆಲವು ಶಾಲೆಗಳನ್ನು ನೋಡಿದ್ದೀರಿ, ಅವುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದರು. ಕೇಳಬಾರ್ದಾಗಿತ್ತೇನೋ, ನೇರವಾಗಿ ಫಟ್ಟದ ಮುಖಕ್ಕೆ ಹೊಡೆಯೋಂಗೆ ಹೇಳುವಂಥ ಪೌಲಿಂಗರಿಗೆ ಪ್ರಶ್ನೆ ಬಿಟ್ಟಿದ್ದೆ. ಪೌಲಿಂಗರು ಉತ್ತರ ಕೊಟ್ಟರು, ಸ್ಟ್ರಾಂಗ್ ಉತ್ತರ ಕೊಟ್ಟರು. ನೀವು ಕೇಳಿದ್ದೀರಿ ಅಂತ ಹೇಳ್ತಾ ಇದ್ದೀನಿ, ಮುಜುಗರ ಪಟ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಎಂತಿಂಥ ಮನುಷ್ಯ, ತಮ್ಮ ದೇಶದ ರಾಷ್ಟ್ರಪತಿ ವಿರುದ್ಧವೇ ಟೀಕೆ ಮಾಡಿದಂಥ ಮನುಷ್ಯ ಸಾರಾಭಾಯಿಯರು ಬಿಡ್ತಾರೆ? ಚಕ್ ಅಂತ ಹೇಳಿಬಿಟ್ರು. ಹೌದು, ನಿಮ್ಮ ಶಾಲೆ ನೋಡಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ, ನೇರವಾಗಿ ಮಾತಾಡ್ತೀನಿ. ನಿಮ್ಮ ಶಾಲೆಗಳಲ್ಲಿ ಪ್ರಥಮ ದರ್ಜೆ ಕಟ್ಟಡಗಳಿದ್ದಾವೆ, ದ್ವಿತೀಯ ದರ್ಜೆ ಪ್ರಯೋಗಾಲಯಗಳಿದ್ದಾವೆ. ನಾನು ದಯವಿಟ್ಟು ಕ್ಷಮಿಸಿ, ಬಹಳಷ್ಟು ಕಡೆ ಮೂರನೇ ದರ್ಜೆ ಶಿಕ್ಷಕರಿದ್ದಾರೆ ಅಂದರು. ಥರ್ಡ್ ಗ್ರೇಡ್ ಟೀಚರ್ಸ್ ಅಂದ್ಬಿಟ್ರು. ಆಶ್ಚರ್ಯ ಆಯಿತು, ಕೆಲವು ಸಿಟ್ಟು ಬಂತು, ಕೆಲವು ಮುಜುಗರ ಆಯಿತು. ಪೌಲಿಂಗ್, ತಪ್ಪು ತಿಳ್ಕೊಬೇಡಿ, ಎಲ್ಲ ಶಿಕ್ಷಕರು ಹಾಗಿಲ್ಲದೆ ಇರ್ಬೋದು, ಆದರೆ ನಾನು ನೋಡಿದಂಥವ್ರೊಳಗೆ ಬಹಳಷ್ಟು ಜನ ಮೂರನೇ ದರ್ಜೆ ಶಿಕ್ಷಕರು.
ನಿಮಗೆ ಹೆಂಗೆ ಗೊತ್ತಾಯಿತು ಅಂತ ಕೇಳ್ಬೋದು ನೀವು. ನಾನು ಅಳೆಯೋ ಮಾನದಂಡ ಬೇರೆ ಇದೆ ಸ್ವಾಮಿ. ನಿಮ್ಮ ಲೈಬ್ರರಿಗೆ ಹೋದೆ, ಶಾಲೆ ಲೈಬ್ರರಿಗೆ, ಒಳ್ಳೊಳ್ಳೆ ಪುಸ್ತಕಗಳಿದ್ದಾವೆ. ನಾನು ಅಮೇರಿಕಾದ ಶಾಲೆಯಲ್ಲಿ ಅಂಥ ಪುಸ್ತಕ ಇಲ್ಲ, ಅಷ್ಟು ಒಳ್ಳೆ ಪುಸ್ತಕ ಇಟ್ಕೊಂಡಿದ್ದೀರಿ. ಆ ಗ್ರಂಥಪಾಲಕರನ್ನು ಕೇಳಿದೆ, ಈ ಪುಸ್ತಕ ಶಿಕ್ಷಕರು ಎಷ್ಟು ಜನ ಉಪಯೋಗಿಸ್ತಾರೆ ಅಂತ ಕೇಳಿದೆ. ಅವ್ರ ಎದುರು ಭಾಳ ಜನ ಓದಲ್ಲ ಸರ್ ಅಂದರು. ನಾನು ಪ್ರತಿಯೊಬ್ಬ ಶಿಕ್ಷಕರು ಕೇಳಿದೆ, ನೀವು ಕಳೆದ ವರ್ಷದಲ್ಲಿ ಓದಿದಂಥ ಪುಸ್ತಕದ ಹೆಸರು ಹೇಳಿ ಅಂತ ಕೇಳಿದೆ. ಬಹಳಷ್ಟು ಜನ ಒಂದು ಪುಸ್ತಕದ ಹೆಸರು ಹೇಳಿಲ್ಲ. ನಿಮ್ಮ ಪ್ರಯೋಗಶಾಲೆಗೆ ಹೋದೆ, ಅತ್ಯುತ್ತಮ ಉಪಕರಣಗಳಿದ್ದಾವೆ, ಡಿಜಿಟಲ್ ವೋಲ್ಟಾಮೀಟರ್ ಇತ್ತು. ನಾನು ಕೇಳಿದೆ, ಮಕ್ಕಳು ಎಷ್ಟು ಸಲ ಬಳಸ್ತಾರೆ ಇದನ್ನು ಅಂತ ಕೇಳಿದೆ. ತಕ್ಷಣ ಟೀಚರ್ ಏನು ಹೇಳಿದ್ಲು ಗೊತ್ತಾ? ಇಲ್ಲ ಸರ್, ಹುಡುಗರಿಗೆ ಕೊಡಲ್ಲ ಸರ್, ಮುರಿದು ಬಿಡ್ತಾರೆ ಸರ್, ಹಾಗೆ ಇಟ್ಟಿರ್ತೀವಿ ಸರ್ ಅಂದರು. ಅದಕ್ಕೆ ಅವ್ರು ಹೇಳಿದರು, ಒಂದು ತೆಂಗಿನ ಚಿಪ್ಪಿನ ವೋಲ್ಟಾಮೀಟರ್ ಮಾಡೋದು ವಾಸಿ, ಡಿಜಿಟಲ್ ವೋಲ್ಟಾಮೀಟರ್ ಯೂಸ್ ಮಾಡದೇ ಇರುವಂಥದ್ದು. ತಕ್ಷಣ ಅವ್ರು ಹೇಳಿದರು, ಶಿಕ್ಷಕರ ಕಣ್ಣುಗಳಲ್ಲಿ ನಾನು ಅತ್ಯಂತ ತೀವ್ರತೆಯನ್ನು, ಉತ್ಸುಕತೆಯನ್ನು ಕಾಣಲಿಲ್ಲ. ನಿಮ್ಮ ದೇಶ ಒಳ್ಳೆಯದಾಗಬೇಕಾದ್ರೆ ಈ ಪರಿಸ್ಥಿತಿ ತಿರುಗುಮುರುಗಾಗಬೇಕು. ಪ್ರಥಮ ದರ್ಜೆ ಶಿಕ್ಷಕರಿರಬೇಕು. ದ್ವಿತೀಯ ದರ್ಜೆ ಪ್ರಯೋಗಾಲಯ ಇದ್ದರೆ ನಷ್ಟ ಇಲ್ಲ. ಕಟ್ಟಡಗಳು ಮೂರನೇ ದರ್ಜೆದಾಗಿದ್ದರೂ ಸರಿ. ಎಂಥ ಒಳ್ಳೆ ಮಾತಲ್ವಾ, ದೊಡ್ಡ ಸತ್ಯ ಅಲ್ವಾ ಇದು. ಒಬ್ಬ ಸೃಜನಶೀಲ ಶಿಕ್ಷಕ ಮರದ ಕೆಳಗೆ ಕೂತು ಕೂಡ ಅದ್ಭುತ ಪಾಠ ಮಾಡ್ತಾನೆ, ಮಕ್ಕಳಲ್ಲಿ ಆಸಕ್ತಿಯ ಬುಗ್ಗೆಯನ್ನು ಹುಟ್ಟಿಸ್ತಾನೆ. ಆಸಕ್ತಿ ಇಲ್ಲದಂಥ ಶಿಕ್ಷಕ ಹವಾನಿಯಂತ್ರ ಕೊಠಡಿಯಲ್ಲಿ ಕೂತ್ಕೊಂಡು ಮಕ್ಕಳಿಗೆ ನಿದ್ರೆ ಬರೆಸುತ್ತಾನೆ. ಇಂಥ ಸೃಜನಶೀಲ ಶಿಕ್ಷಕ ಮಾತ್ರ ಭವಿಷ್ಯದ ರೂವಾರಿ. ಲೀನಸ್ ಪೌಲಿಂಗ್ ಆ ದೂರದೃಷ್ಟಿ ನೆನಪಿಡಬೇಕು. ಶಿಕ್ಷಣ ಉದ್ಧಾರ ಆಗಬೇಕು, ಒಳ್ಳೆಯದಾಗಬೇಕು ಅಂದರೆ ಮೊಟ್ಟ ಮೊದಲು ಒಳ್ಳೆಯದಾಗಬೇಕಾದದ್ದು ಶಿಕ್ಷಕರು. ಶಿಕ್ಷಕರು ಎಷ್ಟು ಒಳ್ಳೆಯದಾಗ್ತಾರೋ ಅಷ್ಟು ಶಿಕ್ಷಣ ಒಳ್ಳೆಯದಾಗ್ತದೆ. ಆ ಮಾತನ್ನು ಮೇಲೆ ಮೇಲೆ ನೆನೆಸ್ಕೋಬೇಕು ನಾವು.